ಇನ್ನು ರಾಜ್ಯ ರಾಜಕೀಯದಲ್ಲಿ ಡಿಸಿಎಂ dk shivakumar ಅವರ ಅಸಲಿ ಆಟ ಶುರುವಾಗಿದ್ಯಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಸಿಎಂ ಸ್ಥಾನಕ್ಕಾಗಿ ನೇರ ನೇರ ಪೈಪೋಟಿಗೆ ಇಳಿದಿದ್ದಾರೆ ಡಿಸಿಎಂ dk shivakumar. ರಾಜ್ಯ ರಾಜಕೀಯದಲ್ಲಿ dk shivakumar ಅವರ ಅಸಲಿ ಆಟ ಶುರುವಾಯ್ತಾ? ಸಿಎಂ ಸ್ಥಾನಕ್ಕಾಗಿ ನೇರ ನೇರ ಪೈಪೋಟಿಗೆ ಇಳಿದಿದ್ದಾರೆ dk shivakumar. ಶಂಖನಾದವನ್ನ ಮೊಳಗಿಸಿದ್ದಾರಾ? ಎಷ್ಟು ದಿನ ಸೈಲೆಂಟ್ ಆಗಿದ್ದು ಈಗ ವೈಲೆಂಟ್ ಯಾಕೆ? ಯಾರಿಗೆ ಸಂದೇಶವನ್ನ ಕೊಡ್ತಿದ್ದಾರೆ ಡಿಸಿಎಂ dk shivakumar? ನಿಮ್ಮ ಅಶ್ವವೇಗ ನ್ಯೂಸ್ನಲ್ಲಿ ನವೆಂಬರ್ ಕ್ರಾಂತಿಯ ಸೀಕ್ರೆಟ್ ಇವತ್ತು ರಿವೀಲ್ ಆಗುತ್ತೆ. ರಾಜ್ಯ ರಾಜಕಾರಣ, ಮುಖ್ಯವಾಗಿ ರಾಜ್ಯ ಕಾಂಗ್ರೆಸ್, ನವೆಂಬರ್ ಕ್ರಾಂತಿ ಅನ್ನುವಂತಹ ಮಾತು. dkshivakumar ಏನ್ ಮಾಡ್ತಾರೆ, ಈಗ dkshivakumar ಏನ್ ಮಾಡ್ತಾರೆ ಅನ್ನುವಂತಹ ಕಂಪ್ಲೀಟ್ ಮತ್ತು ಇನ್ಸೈಡ್ ಸ್ಟೋರಿಯನ್ನ ನಿಮ್ಮ ಅಶ್ವವೇಗ ನ್ಯೂಸ್ ಇವತ್ತು ರಿವೀಲ್ ಮಾಡುತ್ತೆ. ಎಲ್ಲರಿಗೂ ಗೊತ್ತಿದೆ, ಡಿಸಿಎಂ dk shivakumar KPCC ಅಧ್ಯಕ್ಷರು ಸಿಎಂ ಕುರ್ಚಿಯ ಮೇಲೆ ಕಣ್ಣಿಟ್ಟಿದ್ದಾರೆ. ಒಂದು ಕಡೆ ನವೆಂಬರ್ ಕ್ರಾಂತಿ, ಈ ನವೆಂಬರ್ಗೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ 2.5 ವರ್ಷ ಆಗುತ್ತೆ. 2.5 ವರ್ಷದ ನಂತರ dkshivakumar CM ಆಗ್ತಾರೆ ಅನ್ನುವಂಥ ಒಪ್ಪಂದ ಆಗಿದೆಯಂತೆ. ಆ ಒಪ್ಪಂದದ ಪ್ರಕಾರ dkshivakumar CM ಆಗಬೇಕು. ಬಟ್ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಕೂಡ ತಮ್ಮ ಆಟವನ್ನ ಶುರು ಮಾಡಿದ್ದಾರೆ. ಆ ಆಟದ ಹೆಸರು ಅಹಿಂದ. ಈಗ ಆ ಅಹಿಂದಾಗೆ ಕೌಂಟರ್ ಮಾಡೋದಕ್ಕೆ ಅಥವಾ ಸಿದ್ದರಾಮಯ್ಯನವರ ಆಟಕ್ಕೆ ಕೌಂಟರ್ ಮಾಡೋದಕ್ಕೆ dkshivakumar ಅವರು ಕೂಡ ಹೊಸ ಆಟವನ್ನ ಶುರು ಮಾಡಿದ್ದಾರೆ. ಹಾಗಾದ್ರೆ ಆ ಹೊಸ ಆಟ ಯಾವುದು? ಯಾವ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ ಕನಕಪುರ ಬಂಡೆ? ಸಿಎಂ ರೇಸ್ಗೆ ನೇರವಾಗಿ ಎಂಟ್ರಿ ಕೊಟ್ಟಿದ್ದಾರೆ. ನೇರವಾಗಿ, ಪರೋಕ್ಷವಾಗಿ ಅಲ್ಲ, ಪ್ರತ್ಯಕ್ಷವಾಗಿ. ಎಷ್ಟು ದಿನ ಹೈಕಮಾಂಡ್ ನಾಯಕರನ್ನ ತೋರಿಸ್ತಾ ಇದ್ರು dkshivakumar, but ಈಗ ಡೆಡ್ಲೈನ್ ಅನ್ನು ಕೊಟ್ಟಿದ್ದಾರೆ. ನವೆಂಬರ್ 21ನೇ ತಾರೀಕು ನಾನು ಸಿಎಂ ಆಗಿರಬೇಕು, ನನ್ನ ಪಟ್ಟಾಭಿಷೇಕ ಆಗಲೇಬೇಕು ಅಂತ ಹೇಳಿ ಹೊಸ ಬಾಂಬನ್ನ ಸಿಡಿಸಿದ್ದಾರೆ. ಜೊತೆಗೆ ಹೈಕಮಾಂಡ್ ನಾಯಕರ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ. ಮುಂದಿನ 2.5 ವರ್ಷಕ್ಕೆ ಸಿಎಂ ಆಗಲೇಬೇಕು, ನವೆಂಬರ್ 21ನೇ ತಾರೀಕು ನಾನೇ ಸಿಎಂ ಆಗಿರಬೇಕು, ನಾನಿನ್ನು ಸುಮ್ಮನಿದ್ರೆ ಆಗಲ್ಲ. dkshivakumar ಅವರು ಇಷ್ಟು ದಿನಗಳ ಕಾಲ ಪ್ರಾರ್ಥನೆ ಮಾಡ್ತಾ ಇದ್ರು, ಈಗ ಪ್ರೆಷರ್ ಹಾಕ್ತಾ ಇದ್ದಾರೆ. dkshivakumar ಅವರು ಇಷ್ಟು ದಿನಗಳ ಕಾಲ ಹೈಕಮಾಂಡ್ ನಾಯಕರನ್ನ ನಂಬಿದ್ರು, ಸೋನಿಯಾ ಗಾಂಧಿ ಅವರನ್ನ ನಂಬಿದ್ರು. ಆದ್ರೆ ಈಗೇನಾಗಿದೆ ಅಂತ ಹೇಳಿದ್ರೆ, ಸಿಎಂ ರೇಸ್ನ ಆಟದಲ್ಲಿ ಅಥವಾ ಈ ಮ್ಯಾಜಿಕಲ್ ಚೇರ್ ಆಟದಲ್ಲಿ, ಸಿಎಂ ರೇಸ್ನ ಮ್ಯಾಜಿಕಲ್ ಚೇರ್ ಆಟದಲ್ಲಿ ಸ್ಪರ್ಧಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ dkshivakumar ಅವರು ನೇರವಾಗಿ ಅಖಾಡಕ್ಕೆ ಇಳಿದಿದ್ದಾರೆ. ಹೈಕಮಾಂಡ್ ಮೇಲೆ ಒತ್ತಾಯ ಮತ್ತು ಒತ್ತಡವನ್ನು ಹೇರ್ತಾ ಇದ್ದಾರೆ. ಹಾಗಾದ್ರೆ ಏನ್ ರೀಸನ್ ಏನು? ಸೈಲೆಂಟ್ ಆಗಿದ್ದ dkshivakumar ಸಿಡಿಯೋದಕ್ಕೆ ರೀಸನ್ ಏನು? ಯಾರಿಗೆ ಸಂದೇಶವನ್ನ ಕೊಟ್ಟರು? ಉದ್ದೇಶ ಏನು? ಸಿಎಂ ಕುರ್ಚಿ ಗುರಿ, ಬಟ್ ಸಂದೇಶ ಯಾರಿಗೆ? ಯಾರಿಗೆ ಅಂದ್ರೆ Satish Jarkiholi, doctor G Parameshwar, MB Patil, ಈ ನಾಯಕರಿಗೆ ಒಂದು ಸ್ಪಷ್ಟ ಸಂದೇಶ ರವಾನಿಸಿದ್ದಾರೆ. ಯಾಕೆ ಸ್ಪಷ್ಟ ಸಂದೇಶ? ನೋಡಿ, dkshivakumar ಅವರ ಆಟ ಶುರುವಾಗಿದೆ. dkshivakumar ಅವರ ಆಟ ಶುರುವಾಗಿದೆ. ಆ ಆಟದ ಭಾಗವಾಗಿ ಮಾತನಾಡೋದಾದ್ರೆ dkshivakumar ಅವರು ಈ ಸಂದರ್ಭದಲ್ಲಿ ಸಿಡಿಯೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಾನೂ ಮುಖ್ಯಮಂತ್ರಿ, ನಾನೂ ಕೂಡ ಮುಖ್ಯಮಂತ್ರಿ ರೇಸಲ್ಲಿದ್ದೀನಿ ಅಂತ ಹೇಳುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಆ ರೇಸಲ್ಲಿ ಸಂಖ್ಯೆ ಜಾಸ್ತಿ ಆದರೆ dkshivakumar ಅವರಿಗೆ ಪ್ರಾಬ್ಲಮ್. ಇದೇ ಕಾರಣಕ್ಕಾಗಿ ಇಲ್ಲ, ನಾನೇ ಆಗ್ಬೇಕು ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಇದ್ರ ಜೊತೆಗೆ ಸತೀಶ್ ಜಾರಕಿಹೊಳಿ ರೇಸಲ್ಲಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿಕೆ ಕೊಟ್ಟ ನಂತರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ರೇಸಲ್ಲಿದ್ದಾರೆ. MB ಪಾಟೀಲ್ರು ಅವಕಾಶ ಸಿಕ್ಕರೆ ನಾನು ಯಾಕೆ ಆಗಬಾರ್ದು ಅಂತ ಕೇಳ್ತಾ ಇದ್ದಾರೆ. ಸೊ ಅವ್ರಿಗೆಲ್ರಿಗೂ ಕೂಡ ಸಂದೇಶವನ್ನು ರವಾನಿಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ dkshivakumar ಯಾಕೆ ಈ ಸಂದೇಶ ಅಂತ ಹೇಳಿದ್ರೆ, ಅಸಮಾಧಾನಗೊಂಡಿದ್ದಾರೆ ಹೈಕಮಾಂಡ್ ಮೇಲೆ. ಮುಂದಿನ ಸಿಎಂ ಹೆಸರು ಘೋಷಣೆ ಮಾಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಒತ್ತಡ ಹಾಕಿ ತನ್ನ ಹೆಸರು ಅನೌನ್ಸ್ ಮಾಡಿಸುವಂತ ತಂತ್ರಾನ ಹೈಕಮಾಂಡ್ ಬಾಯಲ್ಲೇ ಹೆಸರು ಹೇಳಿಸುವಂತ ಲೆಕ್ಕಾಚಾರ dkshivakumar ಅವರದ್ದು. ಹೈಕಮಾಂಡ್ ನಾಯಕರೇ dkshivakumar ಅವರೇ ಮುಂದಿನ ಸಿಎಂ ಅಂತ ಹೇಳಿಕೆಯನ್ನ ಕೊಟ್ರೆ ಅಥವಾ ಸಂದೇಶವನ್ನು ರವಾನೆ ಮಾಡಿದ್ರೆ ಲೈನ್ ಕ್ಲಿಯರ್ ಆಗುತ್ತೆ dkshivakumar ಅದ್ದು. ಆಗ ಸತೀಶ್ ಜಾರಕಿಹೊಳಿ ಇಲ್ಲ, ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಇರೋದಿಲ್ಲ. ನೋಡಿ, dkshivakumar ಅವರು ಆಟ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಈಗ ಸಿಎಂ ಬದಲಾದ್ರೆ ನಾನೇ ಸಿಎಂ ಆಗ್ಬೇಕು, ಬೇರೆ ಯಾರು ಕೂಡ ಆಗಬಾರ್ದು. ಈಗ ಸಿಎಂ ಬದಲಾದ್ರೆ, ಇಲ್ಲ ಸಿಎಂ ಬದಲಾಗಲ್ವಾ, ಸರಿ ಆಯ್ತು ನಾನು ರೆಡಿ ಇದ್ದೀನಿ, ಬಟ್ ಸಿಎಂ ಬದಲಾಗಲ್ಲ ಅನ್ನೋದಾದ್ರೆ ಮುಂದಿನ ಬಾರಿ ಅಂದ್ರೆ 2028ಕ್ಕೆ ನಾನೇ ಸಿಎಂ ಅಭ್ಯರ್ಥಿ ಅಂತ ಘೋಷಣೆ ಆಗ್ಬೇಕು. ಆಗ ರೇಸಲ್ಲಿ ಯಾರೂ ಬರಬಾರ್ದು, ನಾನು ಸೈಲೆಂಟ್ ಆಗಿರ್ಬೇಕು ಅಂತ ಹೇಳಿದ್ರೆ, ಈಗ ಯಾರ್ಯಾರು ನಾನೂ ಕೂಡ ಸಿಎಂ ರೇಸ್ನಲ್ಲಿದ್ದೀನಿ, 28ಕ್ಕೆ ನಾನು ಕೂಡ ಸಿಎಂ ಅಭ್ಯರ್ಥಿ ಅಂತ ಹೇಳ್ತಾ ಇದ್ರಲ್ಲ, ಅವರೆಲ್ಲರೂ ಕೂಡ ಸೈಲೆಂಟ್ ಆಗಬೇಕು. ಆ ರೀತಿಯಾಗಿ ಒತ್ತಾಯ ಮತ್ತು ಒತ್ತಡವನ್ನು ಹೇರ್ತಾ ಇದ್ದಾರೆ DCM dkshivakumar ಅವರು. ಸೊ
ನನಗೇನು ಅವಶ್ಯಕತೆ, ಯಾರು ಚರ್ಚೆ ನನ್ನ ಬಗ್ಗೆ ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ. ನಾನು ಸಿದ್ದರಾಮಯ್ಯನವ್ರು ಏನು ಹೇಳಿದೀವಿ, ಪಾರ್ಟಿ ಏನು ಹೇಳ್ತದೆ ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ಆ ಕೆಲಸಕ್ಕೆ ನಾನು ಬದ್ಧ. ಯಾರು ಏನು ಮಾತಾಡಿ ದಣಿ ತಗೊಳ್ಳೋದು ಬೇಡ ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ. ನೋಡಪ್ಪ, ಯಾರು ನೀವು ದಣಿ ತಗೊಳ್ಳೋದು ಬೇಡ, ಯಾವ ಲೀಡರ್ಗಳು ದಣಿ ತಗೊಳ್ಳೋದು ಬೇಡ. ನಾನು ಮುಖ್ಯಮಂತ್ರಿಗಳು ಏನು ಮಾತಾಡಿದ್ವಿ ಅದು ಮಾತ್ರ ಮಾತು, ಅದು ಬಿಟ್ಟರೆ ಯಾರ ಮಾತಿಗೂ ಕಿಮ್ಮತ್ತು ಇಲ್ಲಿಲ್ಲ.
ಎಸ್, DCM DK Shivakumar ಅವರ ಅಸಲಿ ಆಟ ಈಗ ಶುರುವಾಗಿದೆ. ಟ್ರಬಲ್ ಶೂಟರ್ ಸದ್ಯ ಅವರಿಗೆ ಟ್ರಬಲ್ ಬಂದಿದೆ. ಅವರ ಸಿಎಂ ಕುರ್ಚಿಗೆ ಟ್ರಬಲ್ ಬರ್ತಾ ಇದೆ. ಸಿಎಂ ಆಗುವಂಥ ಆಸೆಗೆ ಟ್ರಬಲ್ ಬರ್ತಾ ಇದೆ. ಸೊ ಅದೇ ಕಾರಣಕ್ಕಾಗಿ DK Shivakumar ಅವರು ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ದೀಪಾ. ಎಸ್ ದೀಪಾ, ಗಮನಿಸ್ತಾ ಇದ್ವಿ DCM DK Shivakumar ಅವರ ಅತಿ ದೊಡ್ಡ ಕನಸು ಸಿಎಂ ಆಗುವುದು ಅಂತ ಹೇಳಿ. ಬಟ್ ಆ ಕನಸಿಗೆ ಒಂದಿಷ್ಟು ಅಡ್ಡಿ ಯಾರು ಅಂತ ಹೇಳಿದ್ರೆ ಈಗ ಸಿಎಂ ರೇಸಲ್ಲಿ ಹೊಸ ಹೊಸ ಹೆಸರುಗಳು ಕೇಳಿ ಬರ್ತಾ ಇದೆ. ಇದೇ ಕಾರಣಕ್ಕಾಗಿ DK Shivakumar ಅವರು ಹೊಸ ಆಟ ಶುರು ಮಾಡಿದ್ದಾರಂತೆ. ಹಾಗಾದರೆ DK Shivakumar ಅವರು ಯಾವೆಲ್ಲ ತಂತ್ರಗಳನ್ನು ಎಣಿತಾ ಇದ್ದಾರೆ?
ಮಹೇಶ್, ಸಿಎಂ ಮತ್ತೆ ಹೈಕಮಾಂಡ್ಗೆ ಆಪ್ತರಾಗಿರುವಂತಹ ಶಾಸಕರೊಬ್ಬರಿಗೆ ಕರೆ ಮಾಡಿ 21ಕ್ಕೆ ಡೆಡ್ಲೈನ್ ಅನ್ನ ಕೊಡೋ ಮೂಲಕ ಸಂದೇಶವನ್ನ ರವಾನೆ ಮಾಡಿದಂತಿತ್ತು. ಆದ್ರೆ DK Shivakumar ಅವರಿಗೆ ಹೈಕಮಾಂಡ್ ಒಪ್ಪಿದ್ರು, ಸಿದ್ದರಾಮಯ್ಯ ಒಪ್ಪಿದ್ರು, ಒಂದಿಷ್ಟು ಅಡೆತಡೆಗಳಂತೂ ಇದ್ದೇ ಇದೆ. ಅವರ ಒಂದಿಷ್ಟು ವೈಫಲ್ಯಗಳೇ ಅವರ ಸಿಎಂ ಆಗೋದಿಕ್ಕೆ ತಡೆ ಆಗುತ್ತೆ ಅನ್ನುವಂತಹದ್ದು ಕೂಡ ಚರ್ಚೆ ಆಗ್ತಾ ಇದೆ. ಪ್ರಮುಖವಾಗಿ RSS ವಿಚಾರ ಆಗಿರಬಹುದು, ಅಥವಾ ಸದಾವತ್ಸಲೆ ಹಾಡೇಳಿದ್ದಾಗಿರಬಹುದು, ಹೈಕಮಾಂಡ್ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾಗಿರ್ಬಹುದು, ಇದೆಲ್ಲದರ ನಡುವೆ ರಾಜಕೀಯ ಶತ್ರುಗಳೇ ಅವರ ವಿರುದ್ಧ ಎಣೆದಂತಹ ಒಂದಿಷ್ಟು ತಂತ್ರಗಳಾಗಿರಬಹುದು, ಅದನ್ನ ಹೈಕಮಾಂಡ್ಗೆ ತೆಗೆದುಕೊಂಡು ಹೋದಂತಹ ದಾಖಲೆಗಳಾಗಿರಬಹುದು, ಇವೆಲ್ಲವೂ ಕೂಡ ಅವರು ಸಿಎಂ ಆಗ್ಬೇಕು ಅನ್ನುವಂತಹ ಕನಸಿಗೆ ತಣ್ಣೀರೆರಚುವಂತಹ ಆಯುಧಗಳು ಅಂದ್ರೆ ತಪ್ಪಾಗಲ್ಲ. ಅವರಿಗೆ ಅಂದ್ರೆ ಸಿಎಂ ಆಗುವಂತಹ ಆಸೆ ಬಹಳ ವರ್ಷಗಳಿಂದ ಇದ್ದು, ಪಕ್ಷಕ್ಕೆ ಈ ಬಾರಿಯ ಚುನಾವಣೆಯಲ್ಲಿ ಸಾಕಷ್ಟು ಕೆಲಸ ಮಾಡಿ ತನಗೆ ಕೊಟ್ಟೇ ಕೊಡ್ತಾರೆ 2.5 ವರ್ಷ ಕೊನೆಯಲ್ಲಿ ಅನ್ನುವಂತಹದ್ದಿದ್ದರೂ ಕೂಡ ಅಷ್ಟು ಸುಲಭದ ದಾರಿ ಅವರಿಗೆ ಇಲ್ಲ ಅನ್ನುವಂತಹದ್ದಂತೂ ಸ್ಪಷ್ಟ.
ಒಂದು ರೀತಿಯಾಗಿ ಯಾವಾಗ ಇವೆಲ್ಲ ಅಂದ್ರೆ ತಮಗೆ ಒಂದಿಷ್ಟು ಅಡ್ಡಿ ಆತಂಕಗಳು ಹೆಚ್ಚಾಗ್ತಿದೆ ಅನ್ನುವಂತಹದ್ದು ಗೊತ್ತಾಗ್ತಾ ಹೋಯ್ತು. ಆಗ ಮತ್ತೊಂದು ತಂತ್ರವನ್ನ ಹೆಣೆದಿದ್ದೆ ಈ ಒಂದು ಎಚ್ಚರಿಕೆಯ ಗಂಟೆ. ಅಂದ್ರೆ ಆಪ್ತರ ಮೂಲಕ ನೇರವಾಗಿ ಹೈಕಮಾಂಡ್ಗೂ ಕೂಡ ಒಂದು ಸಂದೇಶ ರವಾನೆ ಮಾಡಿದ್ರೆ ತನ್ನ ಕೆಲಸ ಸಲೀಸ್ ಆಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಅದನ್ನ ಕೊಟ್ರ ಅನ್ನುವಂತಹದರ ಜೊತೆ ಜೊತೆಗೆ DK Shivakumar ಎಲ್ಲಂದ್ರಲ್ಲಿ ಅಥವಾ ಯಾರ ಮುಂದೆನೋ ಏನೋ ಮಾತಾಡುವಂತಹ ವ್ಯಕ್ತಿ ಅಲ್ಲ, ತುಂಬಾ ಸೂಕ್ಷ್ಮವಾಗಿ ಅದರ ಆಗು ಹೋಗುಗಳನ್ನ ನೋಡಿಕೊಂಡೇ ಮಾತನಾಡುವಂತಹ ವ್ಯಕ್ತಿ. ಹಾಗಾಗಿ ಆ ಸಂದೇಶ ಕೂಡ ಹತ್ತು ಹಲವು ತಂತ್ರಗಳ ಜೊತೆ ಜೊತೆಗೆ ಇರುವಂತಹ ಮಾತಾಗಿರ್ಬೋದು. ಆದ್ರೆ ಅವರ ಒಂದು ಸಿಎಂ ಅನ್ನುವಂತಹ ಕನಸು ಅಥವಾ ಆಗಬೇಕು ಅನ್ನುವಂತಹ ಇರುವಂತಹ ಪ್ರಯತ್ನ ಎಲ್ಲವೂದಕ್ಕೂ ಕೂಡ ಅಡೆತಡೆಗಳು ಕೂಡ ಹೆಚ್ಚಾಗಿವೆ. ಹಾಗಾಗಿ ಸದ್ಯದ ಮಟ್ಟಿಗೆ ನವೆಂಬರ್ ಕ್ರಾಂತಿ ಅಂದ್ರೆ ನವೆಂಬರ್ ಇವತ್ತಿನಿಂದ ಶುರುವಾಗಿದೆ. 21ಕ್ಕೆ ಅವರು ಡೆಡ್ಲೈನ್ ಕೊಟ್ಟಿದ್ದಾರೆ ಅನ್ನುವಂತ ಮಾಹಿತಿ ಕೂಡ ಇದೆ. ಹಾಗಾಗಿ ಇನ್ನೊಂದು 15 ದಿನಗಳ ಒಳಗಾಗಿ ಇನ್ನೇನೆಲ್ಲ ತಂತ್ರಗಳಾಗ್ತಾರೆ, ರಣತಂತ್ರಗಳನ್ನ ಎಣಿತಾರೆ ಅನ್ನುವಂತಹದ್ದನ್ನು ಕೂಡ ಕಾದ್ ನೋಡ್ಬೇಕಾಗತ್ತೆ ಮಹೇಶ್.
ಓಕೆ ದೀಪಾ, ನೀವು ಹಾಗೆ ಸಂಪರ್ಕದಲ್ಲಿ ನಿಮ್ಮನ್ನು ಮತ್ತೆ ಮಾತಾಡಿಸ್ತೀನಿ. ಒಂದು ಕಡೆ DK Shivakumar ಅವರು ಹೈಕಮಾಂಡ್ ಮೇಲೆ ಒತ್ತಡವನ್ನ ಹೇರುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾದ್ರೆ DK Shivakumar ಅವರ ಹಠಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಸೊಪ್ಪು ಹಾಕುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಒಂದು ಕಡೆ DK Shivakumar ಅವರು ನಿಜ, ಅವರು ಒತ್ತಡವನ್ನ ಹೇರ್ತಾ ಇದ್ದಾರೆ, ಬಟ್ ಹೈಕಮಾಂಡ್ ಏನ್ ಮಾಡುತ್ತೆ? DK Shivakumar ಅವರ ಹಠಕ್ಕೆ ಸೊಪ್ಪು ಹಾಕುತ್ತಾ ಕಾಂಗ್ರೆಸ್ ಹೈಕಮಾಂಡ್? ಒಂದ್ ವೇಳೆ ಸಿಎಂ ಮಾಡದಿದ್ರೆ DK Shivakumar ಅವರ ಮುಂದಿನ ಪ್ಲಾನ್ ಏನು? ಕಾಂಗ್ರೆಸ್ ಬಿಡ್ತಾರಾ ಟ್ರಬಲ್ ಶೂಟರ್? ಬಿಜೆಪಿ ಸೇರ್ತಾರಾ ಕನಕಪುರ ಬಂಡೆ? ಈ ಎಲ್ಲಾ ಪ್ರಶ್ನೆಗಳು ಕೂಡ ಇದೆ, ಆಪ್ಷನ್ ಇದೆ. ಇಷ್ಟು ದಿನ ಸಿದ್ಧಾಂತ, ಪಕ್ಷ, ಕಾಂಗ್ರೆಸ್ ಅಂತ ಹೇಳ್ತಾ ಇದ್ರು. ಕಾಂಗ್ರೆಸ್ನ ಕಟ್ಟಪ್ಪ DK Shivakumar, ಕಾಂಗ್ರೆಸ್ನ ಕಟ್ಟಪ್ಪ ಈಗ ಸಿಎಂ ಕುರ್ಚಿಗಾಗಿ ಪಕ್ಷ ಬದಲಿಸ್ತಾರಾ? ಈ ಪ್ರಶ್ನೆ ಇದೆ. ಬಟ್ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಆಯ್ಕೆಗಳಿದೆ ನೋಡಿ. ಒಂದು ಕಡೆ ಕಾಂಗ್ರೆಸ್ ಪಕ್ಷವನ್ನ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಿದ್ದು ಯಾರು ಅಂತ ಹೇಳಿದ್ರೆ, ಹೌದು ನಿಜ, ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು DK Shivakumar. ಈ ಹಿಂದೆ ಪರಮೇಶ್ವರ್ ಆಗಿರ್ಲಿಲ್ವಾ? ಅವರ ಅಧ್ಯಕ್ಷತೆಯಲ್ಲೂ ಕೂಡ ಅಧಿಕಾರಕ್ಕೆ ಬಂದಿತ್ತಪ್ಪ, ಅವ್ರು ಆಗ್ಲಿಲ್ವಲ್ಲ, ತ್ಯಾಗ ಮಾಡ್ಲಿ ಬಿಡಿ DK Shivakumar 5 ವರ್ಷ ಅಂತ ಕೇಳ್ತಾರೆ ಒಂದಿಷ್ಟು ಮಂದಿ. ಯಾಕೆ ತ್ಯಾಗ ಮಾಡಬೇಕು, ಕೆಲಸ ಮಾಡಿದಿನ ಕೂಲಿ ಕೊಡಿ ಅಂತ ಹೇಳ್ತಾರೆ DK Shivakumar. ಈಗ ಕಾಂಗ್ರೆಸ್ ಹೈಕಮಾಂಡ್ ಏನ್ ಮಾಡುತ್ತೆ ಅನ್ನೋದು ಕುತೂಹಲ. DK Shivakumar ಅವರು ಏನ್ ಮಾಡಬಹುದು ಅಂತ ಹೇಳಿದ್ರೆ, ಒಂದು ಆಯ್ಕೆ ಇದೆ, ಬಿಜೆಪಿ ಸೇರಬಹುದು, ಅದು ಕೂಡ ಸಿಎಂ ಕುರ್ಚಿಗಾಗಿ. ಕೇವಲ ಸಿಎಂ ಕುರ್ಚಿಗಾಗಿ ಬಿಜೆಪಿ ಸೇರ್ತಾರಾ?
ಒಂದಿಷ್ಟು ಪುಷ್ಟಿ ಕೊಡುವ ರೀತಿಯಲ್ಲಿ ಬೆಳವಣಿಗೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಸಾಧ್ಯತೆಯನ್ನ ತಳ್ಳಿ ಹಾಕಂಗಿಲ್ಲ. ಬಿಜೆಪಿ ವರಿಷ್ಠರ ಜೊತೆ ತುಂಬಾ ಕ್ಲೋಸ್ ಇದೆ dk shivakumar ಅವರ ಒಡನಾಟ. ನಿತಿನ್ ಗಡ್ಕರಿ, ರಾಜನಾಥ್ ಸಿಂಗ್, ಅಮಿತ್ ಶಾ, ಮೋದಿ, ಬಿಜೆಪಿಯ ಫ್ರಂಟ್ ಲೈನ್ ಲೀಡರ್ಸ್ ಅಂತ ಬರ್ತಾರಲ್ವಾ, ಅಂದ್ರೆ ನರೇಂದ್ರ ಮೋದಿ ಅವರು, ಅಮಿತ್ ಶಾ, ನಿತಿನ್ ಗಡ್ಕರಿ, ರಾಜನಾಥ್ ಸಿಂಗ್, ಈ ಎಲ್ಲಾ ನಾಯಕರ ಜೊತೆಯೂ ಕೂಡ ತುಂಬಾ ಚೆನ್ನಾಗಿ ಒಡನಾಟವನ್ನ ಇಟ್ಕೊಂಡಿದ್ದಾರೆ dkshivakumar ಅವರು. ಯಾವ ರೇಂಜ್ಗೆ ಒಡನಾಟ ಅಂತ ಹೇಳಿದ್ರೆ ರಾಜ್ಯದ ನಾಯಕರಿಗೆ ಅಮಿತ್ ಶಾ ಅವರು ಟೈಮ್ ಕೊಡಲ್ಲ, ನರೇಂದ್ರ ಮೋದಿ ಅವರು ಟೈಮ್ ಕೊಡಲ್ಲ, ನಿತಿನ್ ಗಡ್ಕರಿ ಟೈಮ್ ಕೊಡಲ್ಲ, ಬಟ್ dkshivakumar ಬರ್ತಾರೆ ಅಂತ ಹೇಳಿದ್ರೆ ಟೈಮ್ ಕೊಡ್ತಾರೆ. ಇದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಾಯಕರಿಗೆ ತಿಳಿಸದೆ dkshivakumar ಅವರು ದೆಹಲಿ ಪ್ರವಾಸ ಹೋದಂತಹ ಸಂದರ್ಭದಲ್ಲಿ ಬಿಜೆಪಿ ನಾಯಕರನ್ನ ಮೀಟ್ ಮಾಡ್ತಾರೆ. ಅಂದ್ರೆ ದೆಹಲಿಗೆ ಹೋಗ್ತಲ್ವಾ dkshivakumar, ಆ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕರಿಗೆ ಗೊತ್ತಿರೋದಿಲ್ಲ dkshivakumar ಯಾವ ಕೇಂದ್ರ ಸಚಿವರನ್ನ ಭೇಟಿ ಮಾಡ್ತಾರೆ ಅಂತ ಹೇಳಿ. ಇತ್ತೀಚೆಗಷ್ಟೇ ಒಂದು ಘಟನೆ ಆಗಿತ್ತು. ದೆಹಲಿ ಪ್ರವಾಸವನ್ನ ಕೈಗೊಳ್ತಾರೆ dkshivakumar ಅವರು, ಏಕಾಏಕಿಯಾಗಿ ಹೋಗಿ ಅಮಿತ್ ಶಾ ಅವ್ರ ಜೊತೆ ಮಾತನಾಡ್ತಾ ಇರ್ತಾರೆ. ವೇಣುಗೋಪಾಲ್ ಅವರು ಪ್ರಶ್ನೆ ಮಾಡ್ತಾರೆ, ನಮ್ಗೆ ತಿಳಿಸೇ ಅಲ್ವಲ್ಲ dkshivakumar ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇದರ ಅರ್ಥ ಏನು? ಹಾಗಾದ್ರೆ ಆಪ್ತರಾಗ್ತಾ ಇದ್ದಾರಾ ನರೇಂದ್ರ ಮೋದಿ ಅವ್ರಿಗೆ dkshivakumar? ನೋಡಿ, ಇತ್ತೀಚೆಗೆ ಮೆಟ್ರೋ ಉದ್ಘಾಟನೆ ಬೆಂಗಳೂರಿಗೆ ಬಂದಿದ್ರು ನರೇಂದ್ರ ಮೋದಿ ಅವರು. ಸೇಮ್ ಟು ಸೇಮ್ ಡ್ರೆಸ್ ಅನ್ನ ಹಾಕಿದ್ರು ಇಬ್ಬರು ಕೂಡ, ಪಕ್ಕದಲ್ಲೇ ಕುತ್ಕೊಂಡಿದ್ರು, ಗುಸುಗುಸು ಮಾತು ಬೇರೆ. ನರೇಂದ್ರ ಮೋದಿ ಹೋದಲ್ಲಿ ಬಂದಲ್ಲಿ dkshivakumar ಅವರು ಕೂಡ ಕಾಣಿಸ್ಕೋತಾ ಇದ್ರು. ಹಾಗಾದ್ರೆ ಏನ್ ಸೀಕ್ರೆಟ್ ಇದು? ಬಿಜೆಪಿಯತ್ತ ಮುಖ ಮಾಡುವ ಮನಸ್ಸು ಹೊಂದಿದ್ದಾರಾ dkshivakumar? ಈ ಪ್ರಶ್ನೆ ಇದೆ. ನೋಡಿ, ಒಂದು ಕಡೆ dkshivakumar ಅವರ ನಡೆ ಮತ್ತು ನುಡಿ ಅನ್ನೋ ವಿಚಾರಕ್ಕೆ ಬರೋದಾದ್ರೆ ನುಡಿಯಲ್ಲಿ ಸೈಲೆಂಟ್ ಆಗಿರಬಹುದು, ಬಟ್ ನಡೆ ಅಂತ ಬಂದರೆ ಸಾಫ್ಟ್ ಹಿಂದುತ್ವ ಇದೆ. ಬಿಜೆಪಿಯವರು ಕೂಡ ಹಿಂದುತ್ವವನ್ನು ಪ್ರತಿಪಾದಿಸ್ತಾರೆ. ನರೇಂದ್ರ ಮೋದಿ, ಅಮಿತ್ ಶಾ ಅವರ ಜೊತೆ ತುಂಬ ಅನ್ಯೂನ್ಯವಾಗಿ ಕಾಣಿಸ್ಕೋತಾರೆ. ಸೊ ಈ ಎಲ್ಲ ಬೆಳವಣಿಗೆಯನ್ನು ನೋಡಿದ್ರೆ ಬಿಜೆಪಿಗೆ ಹೋಗ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಎಸ್ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ದೀಪಾ. ಎಸ್ ದೀಪಾ, ಮಾತನಾಡ್ತಾ ಇದ್ವಿ, if in case ಏನಾದರೂ ಕಾಂಗ್ರೆಸ್ನಿಂದ dkshivakumar CM ಆಗಲಿಲ್ಲ ಅಂತ ಹೇಳಿದ್ರೆ dkshivakumar ಅವರು ಬಿಜೆಪಿ ಸೇರುವಂಥ ಸಾಧ್ಯತೆಗಳು ಎಷ್ಟರ ಮಟ್ಟಿಗೆ ಇದೆ ಅಂತ ಹೇಳಿ, ಆ ಸಾಧ್ಯತೆ ಇದೆಯಾ ಅಂತ?
ಮಹೇಶ್, ಅದಷ್ಟು ಸುಲಭ ಅಲ್ಲ. ಬಿಜೆಪಿಗೆ ಹೋಗಿ ತಾವು ಅಲ್ಲಿ ಸಿಎಂ ಆಗ್ತೇವೆ ಎನ್ನುವಂತಹದ್ದು ಸದ್ಯದ ಮಟ್ಟಿಗಂತೂ ಅಲ್ಲ. ಅವರ ಒಂದ್ ರೀತಿ ಅವರ ಮೊದಲಿನಿಂದ ನಡೆದುಕೊಂಡು ಬಂದಂತಹ ರೀತಿಯನ್ನ ನೋಡಿದ್ರೆ ಅದು ಅಷ್ಟು ಸುಲಭಕ್ಕೆ ಇಲ್ಲ ಅನ್ನುವಂತಹದಂತೂ ಸ್ಪಷ್ಟ. ಇದರ ಜೊತೆ ಜೊತೆಗೆ ಅವರು ಇನ್ ಕೇಸ್ ಏನಾದ್ರೂ ಬಿಜೆಪಿಗೆ ಹೋಗಿದ್ದೇ ಆಗಿದ್ದಲ್ಲಿ ಪಕ್ಷದ ಲಾಯಲ್ಟಿ ಅನ್ನುವಂತಹದ್ದನ್ನು ಇಷ್ಟು ದಿನ ಹೇಳ್ಕೊಂಡು ಬಂದಿದ್ದಂತಹದ್ದು ಎಲ್ಲಿಗೋಯ್ತು ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಆದ್ರೆ ಅದು ಆಗೋದೇ ಇಲ್ಲ ಅನ್ನುವಂತಹದ್ದಕ್ಕೂ ಕೂಡ ಹೇಳೋದಿಕ್ಕಾಗೋಲ್ಲ. ಬದಲಾದ ರಾಜಕೀಯ ಪರಿಸ್ಥಿತಿಗಳಲ್ಲಿ ಹಿಂದೆ ತೀರಾ ಹತ್ರದಲ್ಲಿರುವಂತಹ ಹೈಕಮಾಂಡ್ಗೆ ಹತ್ರದಲ್ಲೇ ಇದ್ದು ಕೆಲಸ ಮಾಡ್ತಿದ್ದಂತಹ ಸಚಿವರುಗಳು ಬಿಜೆಪಿಗೂ ಕೂಡ ಹೋಗಿದ್ದುಂಟು, ಅಲ್ಲಿಂದ ಮತ್ತೆ ಕಾಂಗ್ರೆಸ್ಗೂ ಕೂಡ ಬಂದಿದ್ದು ಕೂಡ ಇದೆ. ಆ ನಿಟ್ಟಿನಲ್ಲಿ ನೋಡ್ತಾ ಹೋದ್ರೆ dkshi ಅವರ ಇತ್ತೀಚಿನ ನಡೆಗಳು ಸಾಫ್ಟ್ ಹಿಂದುತ್ವ, ಅಮಿತ್ ಶಾ ಅವರ ಜೊತೆ ಹಂಚಿಕೊಂಡಂತಹ ವೇದಿಕೆ, ಪದೇ ಪದೇ ದೆಹಲಿಗೆ ಹೋಗ್ತಾ ಇರುವಂತಹ, ದೆಹಲಿಗೆ ಹೋದಂತಹ ಸಮಯದಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾಗ್ತಿದ್ದಾರೆ ಅನ್ನುವಂತಹ ಗುಸುಗುಸು, ಇವೆಲ್ಲವೂ ಕೂಡ ಒಂದು ರೀತಿಯಾಗಿ ಒಂದು ಡಾಟ್ಗಳನ್ನ ಕನೆಕ್ಟ್ ಮಾಡ್ತಿದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಅದು ಬಿಜೆಪಿಗೆ ಹೋಗೋದಿಕ್ಕೆ ಈ ಒಂದು ಡಾಟ್ಗಳನ್ನ ಕನೆಕ್ಟ್ ಮಾಡ್ತಿದ್ದಾರಾ ಅನ್ನುವಂತಹದ್ದು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಆದ್ರೆ ಇದನ್ನ ಹೊರತುಪಡಿಸಿ ಅವರು ನೇರವಾಗಿ ನಾನು ಬಿಜೆಪಿಗೆ ಹೋಗ್ತೀನಿ ಅಂತಂದ್ರೆ ಅಲ್ಲೂ ಕೂಡ ಅಷ್ಟು ಸುಲಭಕ್ಕೆ ಅವರನ್ನ ಕರೆದುಕೊಂಡು ಬಂದು ನೀವು ಸಿಎಂ ಆಗಿ ಅನ್ನುವಂತಹ ಅಥವಾ ಆ ರೀತಿ ಹೇಳುವಂತಹ ಯಾವುದೇ ರೀತಿಯ ವೇದಿಕೆಯು ಕೂಡ ಸದ್ಯಕ್ಕೆ ಸಿದ್ಧ ಆಗಿಲ್ಲ. ಹಾಗಾಗಿ ಇದು ಬೆದರಿಸುವ ತಂತ್ರ ಹೊರತುಪಡಿಸಿ ಮತ್ತೇನು ಅಲ್ಲ ಅನ್ನುವಂತಹದ್ದು ರಾಜಕೀಯ ಪಕ್ಷದ, ಅದರಲ್ಲೂ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯರು ಅನ್ನಿಸ್ಕೊಂಡಂತಹ ಅವರ ಮಾತುಗಳು. ಆದ್ರೆ dkshi ಅವರ 21 ತಾರೀಕಿನ ಡೆಡ್ ಲೈನ್ ಏನಿದೆ ಅದು ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ. ಇನ್ ಕೇಸ್ ಆ ಡೇಟಿನೊಳಗಡೆ ಅವರನ್ನ ಅನೌನ್ಸ್ ಮಾಡದೇ ಇದ್ರೆ ಬಿಜೆಪಿಗೆ ಹೋಗ್ತೀನಿ ಅನ್ನುವಂತಹದನ್ನ ಹೊರತುಪಡಿಸಿ ಇನ್ನೇನು ತಂತ್ರವನ್ನ ಹೂಡಿದ್ದಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ಒಂದಿಷ್ಟು ಪ್ರಶ್ನೆ ಎದ್ದೇಳುತ್ತೆ. ಆದ್ರೆ dkshi ಬಿಜೆಪಿಗೆ ಹೋಗ್ತಾರೆ ಹೋಗಲ್ಲ ಅನ್ನುವಂತಹದ್ದು ಸದ್ಯಕ್ಕಂತೂ ಹೇಳೋದಿಕ್ಕಾಗ್ಲಿ ಅಥವಾ ಆ ರೀತಿಯಾದಂತಹ ಒಂದಿಷ್ಟು ಆ ರೀತಿ ವೇದಿಕೆಗಳು ಕೂಡ ಇಲ್ಲ. ಆದರೆ ಬದಲಾದ ರಾಜಕೀಯ ಪರಿಸ್ಥಿತಿ ಯಾರನ್ನ ಎಲ್ಲಿಗೆ ಬೇಕಾದ್ರೂ ಕಳಿಸಬಹುದು, ರಾಜಕೀಯದಲ್ಲಿ ಏನ್ ಬೇಕಾದ್ರೂ ಆಗಬಹುದು ಅನ್ನೋದಕ್ಕೆ ಅನೇಕ ಉದಾಹರಣೆಗಳಿರೋದ್ರಿಂದ dkshi ಏನ್ ಮಾಡ್ತಾರೆ ಅನ್ನುವಂತಹದ್ದು ಕೂಡ ಇಲ್ಲಿ ಮುಖ್ಯವಾಗುತ್ತೆ. ಮಹೇಶ್.
ಓಕೆ, ಧನ್ಯವಾದ ದೀಪಾ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.